ಸಂಖ್ಯೆ, ಅಳತೆ, ಆಕಾರ ಮತ್ತು ಕಲಿತಂತಹ ಗಣಿತದ ಜ್ಞಾನವನ್ನು ತನ್ನ ಜೀವನದ ಅನುಭವಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೋಸ್ಕರ ನಾವು ಮೂಲಭೂತ ಸಂಖ್ಯಾಜ್ಞಾನವನ್ನು ಮಕ್ಕಳಲ್ಲಿ ರೂಢಿಸ್ಕೊಳ್ಬೇಕು.
ಬಿಹೈಂಡ್. ಥ್ರೋ, ಥ್ರೋ.
ಮಾತೃಭಾಷೆಯಲ್ಲಿ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿಕೊಳ್ಳೋದಕ್ಕೆ ಮಕ್ಕಳಿಗೆ ಇದೆಲ್ಲ ಅಗತ್ಯವಾಗಿ ಬೇಕಾಗಿರುವಂಥದ್ದು.
ಮೂಲಕ.
ಅದಕ್ಕಾಗಿ ಸುಗಟೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ
ಅಬೌವ್, ಬಿಲೋ.
ಕಾರ್ಡುಗಳು, ಮಾದರಿಗಳು, ಸರಳ ಗಣಿತ ಪುಸ್ತಕದಲ್ಲಿರುವಂಥ ಲೆಕ್ಕಗಳನ್ನು ಬಿಡಿಸೋದು, ಓದುವೆ ನಾನು ಕಾರ್ಡ್ಗಳನ್ನು ಬಳಸಿಕೊಳ್ಳೋದು, ಪದಸಂಪತ್ತಿನ ಜ್ಞಾನವೃದ್ಧಿಗಾಗಿ ಕನ್ನಡದಲ್ಲಿ ಗಾದೆ ಹೇಳುವಂತಹ, ಪದ ಅಂತ್ಯಾಕ್ಷರಿ, ಅಕ್ಷರ ಪಿರಮಿಡ್ ಮೂಲಕ ಪದಗಳ ರಚನೆ, ಈ ರೀತಿ ಅನೇಕ.